ಸೊ
ಕಮ್ಯುನಿಕೇಷನ್ ಹೆಂಗೆ ಅಂದರೆ ಬರುವಂಥವ್ರು? ಹಾಂ,
ನಮ್ಮದು FC next app ಏನಿದೆ, ಆ ಒಂದು ಆ್ಯಪಲ್ಲಿ ನಮ್ಮ ಪ್ರತಿನಿತ್ಯದ ಆ್ಯಕ್ಟಿವಿಟೀಸ್ನ ನಾವು ಅದರಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. It is just like Facebook ಮತ್ತು ಲಿಂಕ್ಡ್ಇನ್. ನೀವು ಯಾರು ಬಿಸ್ನೆಸ್ ನಿಮ್ಮ ಮಾರ್ಕೆಟಿಂಗ್ ಪ್ಲೇಸಲ್ಲಿ ನಿಮ್ಮ ಬಿಸ್ನೆಸ್ನ ಅಪ್ಲೋಡ್ ಮಾಡ್ಬೋದು. ಮತ್ತು ಕನೆಕ್ಷನ್, ಫಾರ್ ಎಕ್ಸಾಂಪಲ್ ನಮ್ಮ ಈ ಒಂದು ಎಕ್ಸ್ಪೋ ವಿಶೇಷತೆ ಹೇಳ್ತೀನಿ. ಫಾರ್ ಎಕ್ಸಾಂಪಲ್ ಮ್ಯಾಮ್, ನಿಮ್ಮ ಹೆಸರು ಕೇಳ್ಬೋದಾ?
ದಿವ್ಯಶ್ರೀ.
ಓಕೆ, ದಿವ್ಯಶ್ರೀ ಅವರು, ನೀವು ನಮ್ಮ ವುಮನ್ ಆಂಟ್ರಪ್ರಿನರ್ ಸೆಷನಿಗೆ ರಿಜಿಸ್ಟರ್ ಮಾಡ್ಕೋತೀರಾ.
ಹ್ಞೂ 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 ಹ್ಞೂ
ಸೊ ನಿಮ್ಗೊಂದು ಸೀಟ್ ನಂಬರ್ ಅಲಾಟ್ ಆಗಿರುತ್ತೆ. ಆ ಸೀಟ್ ನಂಬರಲ್ಲಿ ಯಾರು ಇರ್ತಾರೆ ಅಂತ ಆ ಇಡೀ ಈವೆಂಟಲ್ಲಿ ಇರೋರಿಗೆ ಗೊತ್ತಿರುತ್ತೆ. ಫಾರ್ ಎಕ್ಸಾಂಪಲ್, Zee ಟಿವಿಯ ದಿವ್ಯಾ ಮ್ಯಾಮ್ ಅಲ್ಲಿದ್ದಾರೆ, ನಾನು ಅವ್ರನ್ನ ಮೀಟ್ ಮಾಡೋಕ್ಕೆ ಆಗಲ್ಲ, ಬಟ್ ಆ ಎಕ್ಸ್ಪೋಲಿ ಆ ಸೀಟ್ ನಂಬರಲ್ಲಿ ಅವ್ರು ಕೂತಿದ್ದಾರೆ, ನಾನು ಹೋಗಿ ಡೈರೆಕ್ಟಾಗಿ ಮೀಟ್ ಮಾಡಿ ಮಾತಾಡ್ತೀನಿ.
ಹ್ಞೂ ಹ್ಞೂ
ಹಲೋ ಮ್ಯಾಮ್, ನಮ್ಗೆ ಗೊತ್ತಾಯಿತು ಆ್ಯಪ್ ಮೂಲಕ ನೀವು ದಿವ್ಯಾ ಮ್ಯಾಮ್ ಅಂತ will ಜಸ್ಟ್ ಸೇ.
ಹಾಂ, ಓಕೆ. ಹ್ಞೂ ಹ್ಞೂ
ಸೊ ಅದೇ ರೀತಿಯಾಗಿ ಪ್ರತಿಯೊಬ್ಬ ಉದ್ದಿಮೆದಾರರ ಇನ್ಫಾರ್ಮೇಷನ್ ಆ ಒಂದು ಆ್ಯಪಲ್ಲಿ ಇರುತ್ತೆ, ಆ ಸೀಟಿಂಗ್ ಅರೇಂಜ್ಮೆಂಟ್ಸಲ್ಲಿ ಇರುತ್ತೆ. ಸೊ ಪ್ರತಿಯೊಬ್ಬರಿಗೂ ಗೊತ್ತಾಗ್ತದೆ. ಫಾರ್ ಎಕ್ಸಾಂಪಲ್, ಅಮಿತಾ ಪ್ರಶಾಂತ್ ಅಂತ ಹೇಳಿ ಒಬ್ಬರು ಗೆಸ್ಟ್ನ ಇನ್ವೈಟ್ ಮಾಡಿರ್ತೀವಿ. ಆ ಪರ್ಟಿಕ್ಯುಲರ್ ಗೆಸ್ಟ್ ಎಲ್ಲಿ ಕೂತಿರ್ತಾರೆ, ಯಾವ ಸೀಟ್ ನಂಬರಲ್ಲಿ ಕೂತಿರ್ತಾರೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ನಾವು ಮೀಟ್ ಮಾಡೋಕ್ಕೆ ಆಗಲ್ಲ ಅನ್ಕೊಂಡಿದ್ದವ್ರನ್ನೂ ಕೂಡ ನಾವು ಅಲ್ಲಿ ಹೋಗಿ ಮೀಟ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಸೊ ಇದು ಒಂದು ನಮ್ಮ ಬಿಸ್ನೆಸ್ ಸೆಕ್ಟರ್ ಏನು ಪ್ರಮೋಷನ್ಸ್ ಮಾಡ್ತಾ ಇದೀವಿ ಅದರ ವಿಶೇಷತೆ.
ಓಕೆ, ಇದುವರೆಗೂ ಹಾಗಾದರೆ ಫಸ್ಟ್ ಸರ್ಕಲ್ ಏನೆಲ್ಲ ಸಾಧನೆ ಮಾಡಿದೆ ಅಂತ ಹೇಳ್ತೀರಿ? ಹೆಂಗೆ ಜನರಿಗೆ ಹತ್ತಿರವಾಗಿದೆ?
ಈಗ ಅವರು ನಮ್ಮ ಸರ್ ಹೇಳಿದಾಗೆ ಈಗ 40 ಸ್ಟಾಲ್ ಇದೆ, ಇದು 200 ಸ್ಟಾಲ್ಸ್ ಆಗಿದೆ.
ಹ್ಞೂ
ಎಲ್ಲ ಬೇರೆ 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 ಸ್ಟಾಲ್ಸ್ ಇದ್ದಾವೆ.
ಹ್ಞೂ
ಮತ್ತು ನಮ್ಮಲ್ಲಿ ಬ್ಯಾಂಕಿಂಗ್ ಸೆಕ್ಟರ್ ಬಂದಿರುತ್ತೆ.
ಹ್ಞೂ ಹ್ಞೂ
ಕೆಲವು ಸಂಪನ್ಮೂಲ ವ್ಯಕ್ತಿಗಳಲ್ಲಿ ಬಂದಿರ್ತಾರೆ. ನಮ್ಮ ಸಮುದಾಯದ ರಿಟೈರ್ಡ್ IAS officers, ಸಂಬಂಧಪಟ್ಟಂಥ ಇಲಾಖೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥವರೆಲ್ಲ ಮಾಹಿತಿಗಳು ಕೊಟ್ಟಿರ್ತಾರೆ.
ಹ್ಞೂ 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 ಹ್ಞೂ
ಆ ಮಾಹಿತಿ ಅವ್ರಿಗೆ ರೀಚ್ ಆಗಿ ನಾವು ಏನಾದರೂ ಮಾಡ್ಬೋದು ಅನ್ನೋ ಒಂದು ಡ್ರೀಮ್ಸ್ ಇಟ್ಕೊಂಡು ಅಲ್ಲಿಗೆ ಬಂದಿರ್ತಾರೆ.
ಹ್ಞೂ ಹ್ಞೂ
ಒಂದು ಮೂಲ ಉದ್ದೇಶ ಇಷ್ಟೇ. ಡಾಕ್ಟರ್ ವೀರನಗೌಡರು ಒಂದು ಮಾತು ಹೇಳ್ತಾರೆ, 3 ವರ್ಷಗಳ ಪದವಿ ವ್ಯಾಸಂಗ ಮಾಡಿ ಬೇರೆಯವರ ಲೆಕ್ಕವನ್ನು ಬರೆಯುವುದರ ಬದಲು ನಿನ್ನ ಲೆಕ್ಕವನ್ನು ನೀನೇ ಬರೆ ಅಂತೇಳಿ.
ಓಕೆ, ಹ್ಞೂ ವೆರಿ ನೈಸ್. ಹಾಂ,
ಅಂದರೆ ಒಂದು ಪದವಿ ಮಾಡಿ ಹೋದರೆ ನಮಗೆ ಗೊತ್ತಿದೆ, BCom degree ಎಲ್ಲ ಮಾಡಿದ್ರೆ 12,000 15,000 ಸಂಬಳ ಇದೆ.
ಹ್ಞೂ
ಅಲ್ಲೋಗಿ ತಿಂಗಳ ಲೆಕ್ಕ ಬರೆದು ನೀನು ಅಲ್ಲಿ ಒಬ್ಬ ಕೆಲಸಗಾರ ಆಗೋದ್ರ ಬದಲು ಸ್ವಂತ ಕಾಲ ಮೇಲೆ ನಿಂತು ಏನಾದರೂ ಒಂದು ಉದ್ಯಮವನ್ನು ಸ್ಟಾರ್ಟ್ ಮಾಡು ಅಂತೇಳಿ. ಆ ಒಂದು ಫಾರ್ಮುಲಾ ಇವತ್ತು ಎಷ್ಟೋ ಯೂತ್ಸ್ಗೆ ಒಂದು ಮಾದರಿಯಾಗಿದೆ. ಆ ರೀತಿ ಅವರಿಗೆ ಮಾಹಿತಿ ಕೊಟ್ಟು ನಾವು ಈ ಫಸ್ಟ್ ಸರ್ಕಲ್ ಮುಖಾಂತರ ಮೇಯ್ನ್ ಉದ್ದೇಶ ಇದೆ, ಬ್ಯಾಂಕಿಂಗ್ ಇದೆ, ಪ್ರಾಕ್ಟಿಕಲ್ ಇದೆ, ಸಂಪನ್ಮೂಲ ಇದೆ, ಕ್ರೋಢೀಕರಿಸ್ಕೊಳ್ಳಿ, ನಾವು ನಿಮ್ಮ ಜೊತೆಗಿರ್ತೇವೆ.
ಹ್ಞೂ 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 ವೆರಿ ನೈಸ್, ವೆರಿ ನೈಸ್. ಹ್ಞೂ
ಇದು ಬಿಸ್ನೆಸ್ ಅಲ್ಲ, ಟ್ರಸ್ಟು ಮತ್ತು ಸರ್ವೀಸು.
ಹ್ಞೂ ಹ್ಞೂ
ಸರ್ವೀಸ್ ಇಟ್ಕೊಂಡ್ರೆ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗ್ತೀರಿ, ಸಕ್ಸಸ್ಫುಲ್ ಎಂಟರ್ಪ್ರಿನರ್ ಆಗ್ತೀರಾ ಅಂತೇಳಿ ಅವರನ್ನು ಹತ್ರ ಮಾಡೋಂಥ ಕೆಲಸವನ್ನು ಮಾಡ್ತೇವೆ.
ಓಕೆ, ಹಾಂ, ಖಂಡಿತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.